ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ರುಚಿಯಾಗಿರುವಂಥ ಸಾಂಬಾರು ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ, ಮನೆಯಲ್ಲಿ ಯಾವ ಥರ ಮಾಡ್ಕೊಳ್ಳೋದಂತ. ಒಂದು ಸಲ ನೀವು ಮನೆಯಲ್ಲಿ ಈ ಥರ ಮಾಡಿಕೊಂಡ್ರೆ ಮತ್ತೆ ಹೊರಗಡೆ ತರೋದು ಮರ್ತೇ ಬಿಡ್ತೀರಿ. ಈಗ ಯಾವ ಥರ ಮಾಡೋದಂತ ನೋಡುವ. ಇಲ್ಲಿ ಕಾಲು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಕಾಲು ಕಪ್ ಅರ್ಧದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಇದನ್ನೊಂದು ಅರ್ಧ ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದು ಕಪ್ ಒಂದು ಕಾಲು ಕಪ್ಪಿನಷ್ಟು ತೊಗರಿಬೇಳೆ, ಕಾಲು ಕಪ್ಪಿನಷ್ಟು ಅರ್ಧದಲ್ಲಿ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಸಮ ಸಮ ಹಾಕಲಿಕ್ಕಿಲ್ಲ, ಎರಡು ಕಡಿಮೆ ಇರಬೇಕು. ತೊಗರಿಬೇಳೆ ಜಾಸ್ತಿ ಇರಬೇಕು ಅಷ್ಟೇ. ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಕಡಿಮೆ ಇರಬೇಕು. ಸಾಂಬಾರು ಪುಡಿ ಯಾವಾಗಲೂ ಎಲ್ಲನೂ ಸಮವಾಗಿ ಹುರ್ಕೊಳ್ಬೇಕು, ಸಣ್ಣ ಉರಿ ಇಟ್ಕೊಂಡು. ಎಣ್ಣೆ ಎಲ್ಲ ಹಾಕಲಿಕ್ಕಿಲ್ಲ, ಹೀಗೇ ಹುರ್ಕೊಳ್ಬೇಕು ಡ್ರೈಯಾಗಿ. ನೋಡಿರಿ, ಹದವಾಗಿ ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ ಹುರ್ಕೊಂಡಾಯಿತು. ಈ ಇಷ್ಟು ಇಲ್ಲಿವರೆಗೆ ಹುರ್ಕೊಳ್ಬೇಕು, ಕಂದು ಬಣ್ಣ ತಿರುಗೋ ತನಕ. ಈಗ ಇದನ್ನು ಸೈಡಿಗೆ ಎತ್ತಿಟ್ಬಿಡುವ, ಕಡೆಗೆ ತೆಗೆದು. ನೋಡಿರಿ, ಕಡೆಗೆ ಎತ್ತಿಟ್ಟು ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡುವ. ನೋಡಿರಿ, ಕಾಲು ಕಪ್ನಷ್ಟು ಧನಿಯಾ ಹಾಕ್ಕೊಳ್ತೀನಿ. ಕಾಲು ಕಪ್ಪಿನ ಮೇಲೆ ಎರಡು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕಲೇಬೇಕು ಇದಕ್ಕೆ ಈ ಕ್ವಾಂಟಿಟಿಗೆ. ಕಾಲು ಕಪ್ಪಿನಷ್ಟು ಧನಿಯಾ ಹಾಕ್ಕೊಂಡ್ರೆ ಒಂದು ಅರ್ಧ ಕಪ್ಪಿನಷ್ಟು ಜೀರಿಗೆ ಹಾಕ್ಕೊಳ್ಬೇಕು. ಕಾಲು ಕಪ್ಪಿನ ಅರ್ಧ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಚಮಚದಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಎರಡು ಚಮಚದಷ್ಟು ಕಾಳು ಮೆಣಸು ಹಾಕ್ತಾಯಿದ್ದೀನಿ. ನೋಡಿರಿ, ಆರು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಂಚಷ್ಟು ಚಕ್ಕೆ ತುಂಡು ಮಾಡಿ ಹಾಕ್ತಾಯಿದ್ದೀನಿ. ಎಲ್ಲನೂ ಹಾಕಿ ಆಯ್ತು. ಈಗ ಪದಾರ್ಥನ ಸಣ್ಣ ಉರಿ ಇಟ್ಕೊಂಡು ಬಣ್ಣ ತಿರುಗೋ ತನಕ ಹುರ್ಕೊಳ್ಬೇಕು. ಉರಿಯನ್ನು ಫಾಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಹೊತ್ತಿಬಿಟ್ರೆ ಸಾಂಬಾರು ಪುಡಿ ರುಚಿನ ಹಾಳಾಗ್ತದೆ. ಡ್ರೈಯಾಗೆ ಹುರ್ಕೊಳ್ಬೇಕು, ಎಣ್ಣೆ ಹಾಕಲಿಕ್ಕಿಲ್ಲ ಇದನ್ನು. ನೋಡಿರಿ, ಇದು ಘಮ ಬರೋ ತನಕ, ಬಣ್ಣ ತಿರುಗೋ ತನಕ ಹುರ್ಕೊಂಡಿದ್ದೀನಿ. ಇಲ್ಲಿ ತನಕ ಹುರ್ಕೊಳ್ಬೇಕು. ಹದವಾಗಿ ಸಣ್ಣ ಉರಿ ಇಟ್ಕೊಂಡು ಇದನ್ನು ಅದೇ ಪ್ಲೇಟಿಗೆ ತೊಗೊಂಡ್ಬಿಡುವ. ನೋಡಿರಿ, ಎರಡು ಹುರಿದಾಯ್ತು. ಇನ್ನು ಸೈಡಿಗೆ ಎತ್ತಿಟ್ಟು ಇದು ಬೇಕಾಗಿರುವಂಥ ಬ್ಯಾಡಗಿ ಮೆಣಸು ಹುರ್ಕೊಳ್ಳುವ. ಬ್ಯಾಡಗಿ ಮೆಣಸು, ಗುಂಟೂರು ಮೆಣಸು ಎರಡು ಇದ್ದರೂ ಹಾಕೋಬೋದು, ಇಲ್ಲ ಅಚ್ಚ ಖಾರದ ಪುಡಿ ಇದ್ದರೆ ಅದನ್ನು ಕೂಡ ಸೇರಿಸ್ಕೋಬೋದು. ನೋಡಿರಿ, ಒಂದು ನೂರ ಐವತ್ತು ಗ್ರಾಮ್ನಷ್ಟು ಬ್ಯಾಡಗಿ ಮೆಣಸು ಸೇರಿಸ್ತಾ ಇದ್ದೀನಿ ನಾನು. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಸೇರಿಸಿ ನೀವು. ನಾನು ಮತ್ತೆ ಬೇರೆ ಖಾರದ ಪುಡಿ ಹಾಕ್ತಾಯಿಲ್ಲ, ಇದರಲ್ಲೇ ಸೇರಿಸಿ ಮಾಡೋದ್ರಿಂದ ಇಷ್ಟೇ ಮಾಡ್ತೀನಿ, ಅದಕ್ಕೆ ಜಾಸ್ತಿ ಸೇರಿಸ್ತಾ ಇದ್ದೀನಿ. ನೀವು ಮೇಲೆ ಖಾರದ ಪುಡಿ ಹಾಕೋತೀನಿ ಅಂದರೆ ಇಲ್ಲಿ ಕಡಿಮೆ ಮಾಡ್ಕೋಬೋದು, ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಹಾಕ್ಕೊಳ್ಬೋದು. ಇದು ಒಂದು ನನ್ನ ಕೈಲೇ ಎರಡು ಹಿಡಿ ಇದೆ. ಈಗ ಗರಿಗರಿಯಾಗಿ ಹುರ್ಕೊಳ್ಬೇಕು, ಎಣ್ಣೆ ಹಾಕಲಿಕ್ಕಿಲ್ಲ. ಇದನ್ನು ಬಿಸಿಲಿಗಿಟ್ಟು ತೊಗೊಂಡು ಆಮೇಲೆ ಬೆಚ್ಚಗೆ ಮಾಡ್ಕೊಂಡ್ರೆ ಬೇಗನೆ ಗರಿಗರಿ ಆಗ್ತದೆ. ಆದಷ್ಟು ಕಬ್ಬಿನ ಪಾತ್ರೆಯಲ್ಲೇ ಹುರ್ಕೊಳ್ಳಿ, ರುಚಿ ಇರ್ತದೆ. ಯಾವುದು ಮಾಡೋ ಪದಾರ್ಥ ಕಬ್ಬಿನ ಪಾತ್ರೆಯಿಂದನೇ ಮಾಡಬೇಕು. ಇಂಥ ಹುರು ಇದು ಅದೆಲ್ಲ ಆದಷ್ಟು ಒಳ್ಳೆಯದಾಗ್ತದೆ. ಸಾಂಬಾರು ಪುಡಿ ಅದೆಲ್ಲ.
ನೋಡಿರಿ, ಮೆಣಸಿನ್ಕಾಯಿನೂ ಗರಿ ಗರಿ ಆಗೋ ತನಕ ಹುರ್ಕೊಂಡಿದ್ದೀನಿ. ಈಗನ್ನ ಅದ ತಟ್ಟಿಗೆ ತೆಗೆದು ತಣ್ಣಗಾಗ್ಲಿಕ್ಕೆ ಬಿಡುವ. ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ಕರ್ಬೇ ಇದ್ದರೆ ಹಾಕ್ಕೊಳ್ಳಿ ನಿಮ್ಮ ಹತ್ರ. ಕರ್ಬೇ ಹಾಕಿದರೆ ಇನ್ನೂ ಒಳ್ಳೆಯದು ಖಾರದ ಪುಡಿ. ನೋಡಿ, ಇದನ್ನು ತಣ್ಣಗಾಗಲಿಕ್ಕೆ ಬಿಡುವ. ನೋಡಿರಿ, ತಣ್ಣಗಾಗಿದೆ. ಈಗ ಮಿಕ್ಸರ್ ಜಾರಿಗೆ ಮೆಣಸು ಮಾತ್ರ ಹಾಕ್ತಾಯಿದ್ದೀನಿ. ಫಸ್ಟು ಮೆಣಸು ಹಾಕಿ ಒಂದು ಸುತ್ತು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ಪೌಡ್ರು ಅದನ್ನು ಫಸ್ಟಿಗೆ. ನೋಡಿರಿ, ಇಷ್ಟು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಮಿಕ್ಕಿರುವಂಥ ಪದಾರ್ಥನ ಹಾಕೊಳ್ಳೋಣ. ಕಡಲೆಬೇಳೆ ಹುರಿದಿಂಟಂಥ ಮಸಾಲೆ ದಿನಸ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಒಂದು ಕಾಲು ಚಮಚದಷ್ಟು ಹಿಂಗೆ ಸೇರಿಸ್ತಾ ಇದ್ದೀನಿ. ನೋಡಿರಿ, ಒಂದು ಚಮಚದಷ್ಟು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಈ ಟೈಮ್ದಲ್ಲಿ ನೀವು ಅರಿಶಿನ ಬೇರು ಕೂಡ ಹಾಕ್ಕೊಳ್ಬೋದು. ಜಜ್ಜಿ ಹುರಿದ್ಬಿಟ್ಟು ಒಂದು ಚಮಚದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಬರ್ಬೇಕು. ಇನ್ನು ನುಣ್ಣಗೆ ಪೌಡ್ರ್ ಮಾಡ್ಕೊಂಬರ್ಬೇಕು. ನೋಡಿರಿ, ಈಗ ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೋಡಿರಿ ಯಾವ ಥರ ಬಂದಿದೆ ಸಾಂಬಾರು ಪುಡಿ. ಸೂಪರಾಗಿ ಕಲರು, ನೈಸ್ ಪೌಡ್ರು ಎಲ್ಲ ಸೂಪರಾಗಿದೆ. ಇದನ್ನು ಹಾಕಿ ಸಾಂಬಾರು ಮಾಡ್ತಾಯಿದ್ರೆ ಘಮ ಘಮ ಅಂತಿರ್ತೈತಿ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ. ನೋಡಿರಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಇದು ಒಂದು ಒಂದು ತಿಂಗಳ ತನಕ ಇಟ್ಕೊಂಡು ಬೇಕಾದಂಗೆ ಯೂಸ್ ಮಾಡ್ಕೋಬೋದು. ಈ ಥರ ಮಾಡಿ ಒಂದು ಎರಡು ತಿಂಗಳು ಮೂರು ತಿಂಗಳು ಸ್ಟೋರ್ ಮಾಡ್ಬೋದು, ಏನು ಹಾಳಾಗೋದಿಲ್ಲ. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿ ತೋರಿಸೋದ್ರಿಂದ ನಮಗಿದು ಒಂದು ತಿಂಗಳವರೆಗೆ ಆಗ್ತೈತಿ. ನೋಡಿರಿ ಎಷ್ಟಾಗಿದೆ. ಸ್ವಲ್ಪ ಮಾಡಿ ತೋರಿಸಿದ್ದು ಇಷ್ಟು ಹಾಕ್ಕೊಂಡಾಗಿದೆ. ಒಂದು ಕಾಲು ಕೆ ಜಿ ಖಾರ ಆಗ್ಬೋದು ಅಷ್ಟಾಗಿದೆ ಸಾಂಬಾರು ಪುಡಿ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ. ಮಸ್ತ್ ಅಂದ್ರೆ ಮಸ್ತಾಗೈತಿ. ನೋಡಿರಿ ಎಷ್ಟು ಕುಂದ ಆಗಿದೆ ಇದೆ. ಅಷ್ಟೇ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿದ್ದೆ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು ನಾವೇ ಸುಲಭವಾಗಿ. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು, ಸುಲಭವಾಗಿ ಮಾಡ್ಕೊಂಬಿಡ್ಬೋದು.